ಬೆಂಗಳೂರು ಅಸ್ತಿತ್ವಕ್ಕೆ ಬರ್ತಿದ್ದಂಗೆ ಬಿಬಿಎಂಪಿ ನೇಪಥ್ಯಕ್ಕೆ. ಬಿಬಿಎಂಪಿ ರದ್ದಾದ್ರೆ ಮಾತ್ರ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಾರಿ ಸಾಧ್ಯ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಲ್ಲಿ ಭೌಗೋಳಿಕ ಚಿತ್ರಣವೇ ಚೇಂಜ್. ಒಂದಿದ್ದ ಪಾಲಿಕೆಯ ವ್ಯಾಪ್ತಿ ಮೂರು ಪಾಲಿಕೆಗಳಾಗಿ ವಿಂಗಡಣೆ, ವಿಸ್ತರಣೆ. ಗ್ರೇಟರ್ ಬೆಂಗಳೂರು ಪ್ರದೇಶಕ್ಕೆ ನೇಮಕಗೊಳ್ಳಲಿದ್ದಾರೆ ಆಡಳಿತಾಧಿಕಾರಿ. ಆಡಳಿತಾಧಿಕಾರಿ ಅಡಿಯಲ್ಲಿ ಮೂರು ಪಾಲಿಕೆಗಳ ಆಡಳಿತ ನಿರ್ವಹಣೆ. ಮೂರು ಪಾಲಿಕೆಗಳಿಗೂ ಆಡಳಿತಾಧಿಕಾರಿಯೇ ಬಾಸ್. ರಾಜ್ಯದ ಅತಿ ದೊಡ್ಡ ಸ್ಥಳೀಯ ಸರ್ಕಾರವಾಗಲಿರುವ ಜಿಬಿಎ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ. ಸೊ ಬಿಬಿಎಂಪಿ ಇತಿಹಾಸದ ಪುಟದಲ್ಲಿ ಸೇರುತ್ತೆ. ಸೊ ಆದ್ರೆ ಗ್ರೇಟರ್ ಬೆಂಗಳೂರು ಅಸ್ತಿತ್ವಕ್ಕೆ ಬರ್ತಿದ್ದಂಗೆ ಬಿಬಿಎಂಪಿ ಒಂದು ಅಸ್ತಿತ್ವವನ್ನ ಕಳೆದುಕೊಳ್ಳುತ್ತೆ. ಸೊ ಬಿಬಿಎಂಪಿ ರದ್ದಾದ್ರೆ ಮಾತ್ರ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಾರಿ ಸಾಧ್ಯತೆ. ಸೊ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಲ್ಲಿ ಭೌಗೋಳಿಕ ಚಿತ್ರಣವೇ ಚೇಂಜ್ ಆಗುತ್ತೆ. ಒಂದಿದ್ದ ಪಾಲಿಕೆಯ ವ್ಯಾಪ್ತಿ ಮೂರು ಪಾಲಿಕೆಗಳಾಗಿ ವಿಂಗಡಣೆ ಆಗುತ್ತೆ, ವಿಸ್ತರಣೆ ಆಗುತ್ತೆ. ಗ್ರೇಟರ್ ಬೆಂಗಳೂರು ಪ್ರದೇಶಕ್ಕೆ ನೇಮಕಗೊಳ್ಳಲಿದ್ದಾರೆ ಆಡಳಿತಾಧಿಕಾರಿ. ಈ ಆಡಳಿತಾಧಿಕಾರಿಯೇ ಮೂರು ಅಂದ್ರೆ ಈ ಆಡಳಿತಾಧಿಕಾರಿ ಅಡಿಯಲ್ಲಿ ಮೂರು ಪಾಲಿಕೆಗಳ ಆಡಳಿತ ನಿರ್ವಹಣೆ ಬರುತ್ತೆ. ಆ ಮೂರು ಪಾಲಿಕೆಗಳಿಗೂ ಇದೇ ಆಡಳಿತಾಧಿಕಾರಿಯೇ ಬಾಸ್ ಆಗಿರ್ತಾರೆ. ಬಾಸ್ ಯಾರು ಹೇಳಿ? ಆಡಳಿತಾಧಿಕಾರಿ. ರಾಜ್ಯದ ಅತಿ ದೊಡ್ಡ ಸ್ಥಳೀಯ ಸರ್ಕಾರವಾಗಲಿದೆ ಜಿ ಬಿ ಎ.